ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿ ನಿಮಗೆ ಟೈಟಲ್ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತೇ ಆಗಿರುತ್ತೆ ಸ್ನೇಹಿತರೆ. ನಾವು ಇವತ್ತು ಚೇಳೂರಿನ ಮರಳುಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹೇಗಿದೆ ದೇವಸ್ಥಾನ, ಅಲ್ಲಿನ ವಿಶೇಷತೆ ಏನು ಎಲ್ಲ ತಿಳ್ಕೊಂಡ್ ಬರೋಣ ಸ್ನೇಹಿತರೆ. ನಮ್ಮ ಪಯಣ ಬಂದು ಸ್ನೇಹಿತರೆ ಚೇಳೂರ್ ಕಡೆಗೆ ಸಾಗ್ತಾ ಇದೆ ಅಲ್ಲ ಸ್ನೇಹಿತರೆ. ಈ ರಸ್ತೆ ಮಾರ್ಗದಲ್ಲಿ ಅಕ್ಕಪಕ್ಕದಲ್ಲಿ ಬರುವಂತ ಗಿಡ ಮರಗಳನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ ಸ್ನೇಹಿತರೆ. ಅದ್ರಲ್ಲೂ ಇನ್ನೊಂದೇನಂದ್ರೆ ಮಕ್ಳುಗಳಿಗೆ ಅಜ್ಜಿ ಮನೆಗೆ ಅಂತ ಅಂದಾಗ, ಬೇಸಿಗೆ ರಜಕ್ಕೆ ಅಂದಾಗ ಅದು ಎಲ್ಲದನ್ನು ಅನುಭವ ಚಂದ ಅನುಭವಿಸ್ಬೇಕು ಸ್ನೇಹಿತರೆ. ಅವಾಗ್ಲೇನೆ ಅವರಿಗೆ ತುಂಬಾನೇ ಖುಷಿ ಕೊಡುವಂಥದ್ದು. ನಾವ್ ಏನ್ ಚಿಕನ್ನಲ್ಲಿ ಇದನ್ ಮಾಡಿರ್ತೀವಲ್ವಾ, ಅನುಭವಿಸಿರ್ತೀವಲ್ವಾ ಸ್ನೇಹಿತರೆ, ಈ ತರದ್ದೆಲ್ಲದನ್ನು ಇದು ಯಾವಾಗ್ಲೂನು ನಾವು ಇರೋವರೆಗೂನು ನಮ್ಮ ನೆನಪಲ್ಲಿ ಉಳಿಯುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಅವರಿಗೆ ಈ ತರದ್ದೆಲ್ಲ ಪರಿಚಯ ಮಾಡ್ಕೊಡ್ಬೇಕು ಸ್ನೇಹಿತರೆ. ನನ್ನ ಮಗನಿಗೆ ಬಂದ್ಬಿಟ್ಟು ಈ ತರದ್ ನೋಡ್ಬೇಕು ಅನ್ನುವಂಥದ್ದು ತುಂಬಾ ಇಷ್ಟ. ದೊಡ್ಡವನಿಗೆ ಬಂದ್ಬಿಟ್ಟು ಕರ್ಕೊಂಡ್ ಹೋಗಮ್ಮ, ತೋರಿಸ್ಕೊಂಬಾರಮ್ಮ ಅಂತ ಕೇಳ್ತಾ ಇದ್ದ. ಹಾಗಾಗಿ ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ, ಗಳಿಗೆ ಬಂದಿದೆ, ಕೂಡಿ ಬಂದಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮೂರಿಂದ ಸ್ವಲ್ಪ ದೂರದಲ್ಲೇ ಇರುವಂತದ್ದು ಸ್ನೇಹಿತರೆ ಹೊಸಕೆರೆ, ಹೊಸಕೆರೆ ಆಗ್ಲವಾಡಿ, ಆಗ್ಲವಾಡಿಯಿಂದ ಹೊಸಕೆರೆ, ಹೊಸಕೆರೆ ಬಿಟ್ಟಿದ ತಕ್ಷಣನೇ ಚೇಳೂರು ಸ್ನೇಹಿತರೆ. ನಮ್ಮ ಏನಂದ್ರೆ ತುಮಕೂರ್ಗೆ ಹೋಗುವಂತ ರಸ್ತೆ ಮಾರ್ಗದಲ್ಲಿ ಈ ಊರು ಬರುತ್ತೆ ಸ್ನೇಹಿತರೆ. ಹಾಗೇನೆ ಇಲ್ಲಿಗೆ ಬಂದು ನಾವು ಬಸ್ ಇಳ್ದು ಈಗ ಬರ್ತಾ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡಿ ಸ್ನೇಹಿತರೆ. ಇಲ್ಲಿಂದನೇ ಈ ಕಡೆ ಬಂದ್ಬಿಟ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಗುಬ್ಬಿ ಏನು ನಿಟ್ಟೂರ್ಗೆ ಹೋಗುವಂತ ರಸ್ತೆ ಇದು ಬರುತ್ತಲ್ವಾ, ಅಲ್ಲಿಂದನೇ ಅದು ರಸ್ತೆ ದಾಟಿ ನಾವು ಹೋಗ್ಬೇಕು ನೋಡಿ. ಶ್ರೀ ಮರಳುಬಸವೇಶ್ವರ ಸ್ವಾಮಿ ಸಮುದಾಯ ಭವನದ ದ್ವಾರ ಬಾಗಿಲು ಅಂತ ಇದೆ ಸ್ನೇಹಿತರೆ. ತುಂಬಾನೇ ಚಂದ ಇದೆ ಸ್ನೇಹಿತರೆ. ಒಂದ್ ಸಲಕ್ಕೆ ಖಂಡಿತವಾಗ್ಲೂ ಹೋಗಿ ನೋಡ್ಕೊಂಡ್ ಬರ್ಬೋದು. ಒಂದ್ಸಲ ಏನು 1000 ಸಲ ಬೇಕಂದ್ರೂ ನೋಡ್ಬೋದು ಸ್ನೇಹಿತರೆ. ನಮಗ್ ನೋಡುವಂತ ಒಂದು ಇದು ಇರ್ಬೇಕು ಸ್ನೇಹಿತರೆ, ಅಷ್ಟೇನೆ. ನಂತರ ಇಲ್ಲಿ ನಾವು ಮೊದ್ಲಿಗೆ ಬರ್ತಾ ಇರುವಂತದ್ದು, ಬಂದಿದ ತಕ್ಷಣ ನಮಗೆ ಸಿಗುವಂತದ್ದು ಸ್ನೇಹಿತರೆ ಬಾವಿ ಸ್ನೇಹಿತರೆ. ಬಾವಿ ನೋಡೋದಕ್ಕೆ ತುಂಬಾನೇ ಚಂದ ಇತ್ತು ಸ್ನೇಹಿತರೆ. ಆದ್ರೆ ಇವಾಗೆಲ್ಲ ಸ್ವಲ್ಪ ಇದು ಆಗ್ಬಿಟ್ಟಿದೆ. ಇದನ್ನೆಲ್ಲ ಚಂದ ಮಾಡ್ಸಿದ್ರೆ ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಗಿಡ ಮರಗಳೆಲ್ಲ, ಗಿಡಗಳು ಎಲ್ಲ ಇದು ಎಲ್ಲ ಬೆಳ್ಕೊಂಡಿದೆ ಸ್ನೇಹಿತರೆ. ಪುಟ್ ಪುಟ್ಟ ಮರಗಳು, ಅರಳಿ ಮರಗಳು, ಅದಕ್ಕೆ ಸ್ವಲ್ಪ ಜಾಗ ಸಿಕ್ಕರು ಸಾಕು ಬೆಳ್ಕೊಳ್ತಾ ಇರುತ್ತೆ. ಈ ರೀತಿ ಆಗ್ಬಿಟ್ಟು ಎಲ್ಲ ಈಗ ಆಗಿದೆ. ಇದನ್ನ ಚಂದ ಮಾಡಿದ್ರು ಅಂದ್ರೆ ನಿಜವಾಗ್ಲೂ ತುಂಬಾನೇ ಚಂದ ಇರುತ್ತೆ ಸ್ನೇಹಿತರೆ. ಇಲ್ಲಿನ ವಿಶೇಷತೆ ಏನಂದ್ರೆ ಈ ಬಾವಿ ತುಂಬಬೇಕು, ಹಾಗೇನೆ ಮರಳಿನ ಬಸವಣ್ಣ ಉಡ್ರಿಕೆ ಹಾಕ್ಬೇಕು, ಕಲ್ಲು ಕೋಳಿ ಕೂಗಿದಾಗ ಪ್ರಪಂಚ ಪ್ರಳಯ ಆಗುತ್ತೆ ಎನ್ನುವಂಥದ್ದು ಒಂದು ಕಾಲಜ್ಞಾನಿಗಳ ಭವಿಷ್ಯವಾಣಿಯಲ್ಲಿ ಇದೆ ಅಂತ ಹೇಳ್ತಾರೆ, ಭವಿಷ್ಯವಾಣಿ ಅಂತ ಹೇಳಿ ಹೇಳ್ತಾರೆ ಸ್ನೇಹಿತರೆ. ನಿಮ್ಗೆ ಮುಂದೆ ದೇವಸ್ಥಾನಕ್ಕೆ ಹೋದಾಗ ಗೊತ್ತಾಗುತ್ತೆ, ಬನ್ನಿ ಅಲ್ಲೆಲ್ಲ ಹಾಕಿದರೆ ಹತ್ರ ಅಕ್ಕಪಕ್ಕ ಯಾರಾದ್ರೂ ಇರುವಂತವ್ರು ಖಂಡಿತವಾಗ್ಲೂ ನೋಡ್ಕೊಂಡ್ ಬರ್ಬೋದು ಸ್ನೇಹಿತರೆ. ತುಂಬಾನೇ ಚಂದ ಇದೆ. ಮೊದ್ಲಿಗೆ ಸಿಗುವಂತದೇ ಬಾವಿ ಅಲ್ವಾ ಸ್ನೇಹಿತರೆ. ಇದನ್ನ ನೋಡ್ಕೊಂಡು ನಾವು ಮುಂದೆ ಹಾಗೆ ಬಂದ್ರೆ ದೇವಸ್ಥಾನ ಸಿಗುತ್ತೆ ಸ್ನೇಹಿತರೆ. ಇದೇನೆ ಶ್ರೀ ಮರಳುಬಸವೇಶ್ವರ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಚಂದ ಇದೆ, ಇನ್ನ ಚಂದ ಎಲ್ಲ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿನ ವಿಶೇಷತೆ ಇನ್ನೊಂದೇನಂದ್ರೆ 101 ದೇವಸ್ಥಾನಗಳು ಸ್ನೇಹಿತರೆ. ಈ ಪಾಳೆಗಾರರ ಆಳ್ವಿಕೆಯಲ್ಲಿ ದೇವಸ್ಥಾನಗಳು ತುಂಬಾ ಇರ್ತೈತೆ ಅಂತ ಹೇಳ್ತಾರೆ. ಹಾಗೇನೆ ನಮ್ಮ ಆಗ್ಲವಾಡಿಯಲ್ಲೂ 101 ದೇವಸ್ಥಾನ ಇದೆ ಅಂತಂದ್ರ ತುಂಬಾನೇ ಖುಷಿ ಅನ್ನಿಸ್ತು ಕೇಳ್ದಾಗ ಸ್ನೇಹಿತರೆ. ದೇವಸ್ಥಾನ ನೋಡಿ ಎಷ್ಟು ಚಂದ ಇದೆ ಅಲ್ಲ ಸ್ನೇಹಿತರೆ. ಇದು ಮರಳಿಂದ ಮಾಡಿರುವಂತ ಬಸವಣ್ಣ ಸ್ನೇಹಿತರೆ. ನಮಗೆ ನಂಬೋದಕ್ಕೆ ಸಾಧ್ಯ ಆಗಲ್ಲ ಕೆಲವೊಬ್ರಿಗೆ. ಕೆಲವೊಬ್ರು ಇದು ಮಾಡೋ ಅಂತವ್ರು ಇರ್ತಾರೆ, ಹೌದಾ ಇದು ಮರಳಿಂದ ಮಾಡಿರೋದ ಹೇಗೆ ಏನು ಅಂತೇಳಿ. ಅಲ್ಲಿ ಪಕ್ಕದಲ್ಲೇ ನಮ್ಗೆ ಹಾಕಿದ್ರೆ ಓದ್ಕೊಳ್ಬೋದು, ಇದು ಯಾವಾಗ ಆಯ್ತು, ಯಾರು ಇದನ್ ಮಾಡಿದ್ರು ಎಲ್ಲದನ್ನು ಹಾಕಿದ್ದಾರೆ ಸ್ನೇಹಿತರೆ. ನಿಮ್ಗೆ ಖಂಡಿತವಾಗ್ಲೂನು ಒಂದ್ಸಲ ಭೇಟಿ ಕೊಡೋರಿದ್ರೆ ತಿಳ್ಕೊಳ್ಬೇಕಂದ್ರೆ ಭೇಟಿ ಕೊಡೋರಿದ್ರೆ ತಿಳ್ಕೊಳ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಐತಿಹಾಸಿಕ ಪರಂಪರೆ ಹಿನ್ನೆಲೆಯುಳ್ಳ ಪವಾಡ ಸದೃಶವಾದ ಮರಳು ಬಸವೇಶ್ವರ ಸ್ವಾಮಿಯು ಸುಮಾರು 800 ವರ್ಷಗಳ ಹಿಂದೆ ಬಸವಯುಗ ಏನಿತ್ತಲ್ವಾ, ಆ ಬಸವಯುಗ ಕಲ್ಯಾಣ ಪಟ್ಟಣದಲ್ಲಿ ಕ್ರಾಂತಿಯಾದ ಬಳಿಕ ಸ್ನೇಹಿತರೆ ಅಲ್ಲಿಂದ ಬಂದ ಶಿವಶರಣರಾದ ಶ್ರೀ ಸಂಗಮೇಶ್ವರರು ಇಲ್ಲಿ 3 ಇಡೀ ಮರಳನ್ನು ಇಟ್ಟು 101 ಕೊಡ ನೀರನ್ನು ಧಾರೆ ಎರೆದ್ರು. ಅದ್ರಿಂದ ಪ್ರತಿಷ್ಠಾಪಲ್ಪಟ್ಟು ಬಸವನ ಆಕಾರವನ್ನು ಧರಿಸಿ ಈ ದಿನ ದಿನಕ್ಕೂ ಬೆಳೆದು ವೃದ್ಧಿಯಾಗುತ್ತಿರುವಾಗ ಶ್ರೀ ಸ್ವಾಮಿಗೆ ಉಚ್ಚೆಳ್ಳೆಣ್ಣೆ ಮತ್ತು ಜೇನುತುಪ್ಪಗಳ ಅಭಿಷೇಕ ಮಾಡುತ್ತಿರುವುದರಿಂದ ನೋಡಲು ಕಪ್ಪು ಕಲ್ಲಿನ ಶಿಲೆಯಂತೆ ಕಾಣುತ್ತಾರೆ. ಆದರೆ ಶ್ರೀ ಸ್ವಾಮಿಯವರು ಬೆಳೆಯುತ್ತಿರುವುದು ಸಂಪೂರ್ಣವಾಗಿ ಮರಳೆ ಸ್ನೇಹಿತರೆ. ಅಂದಿನಿಂದ ಶ್ರೀ ಮರಳುಬಸವೇಶ್ವರ ಸ್ವಾಮಿ ಸನ್ನಿಧಿ ಅಂತ ಹೇಳಿ ಸ್ವಾಮಿ ಹೆಸರು ಬಂತು ಮರಳುಬಸವೇಶ್ವರ ಅಂತ ಹೇಳಿ. ತುಂಬಾನೇ ಚೆನ್ನಾಗಿದೆ ನೋಡಿ. ನಮಗೆ ನೋಡಿದ್ರೆ ಖಂಡಿತವಾಗ್ಲೂ ಕಲ್ಲಿನ ತರಾನೇ ಇದು ಕಾಣುತ್ತೆ, ಆದ್ರೆ ಖಂಡಿತವಾಗ್ಲೂ ಅಲ್ಲ ಮರಳಿಂದ ಆಗಿರುವಂತದ್ದು ಸ್ನೇಹಿತರೆ. ಹಾಗೇನೆ ಇನ್ನ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ ಇದು ಬಗ್ಗೆ. ಹಾಗೇನೆ ಇನ್ನ ಹೇಳ್ಕೊಳ್ತಾ ಹೋದ್ರೆ ಇಲ್ಲಿಗೆ ತೋಟದ ಸಿದ್ದೇಗೌಡರು ನಿರ್ಮಾಣ ಮಾಡಿ ಪ್ರತಿ ವರ್ಷ ವೈಶಾಖ ಮಾಸದ ಬಸವನ ಜಯಂತಿಯಲ್ಲಿ ಭಾರೀ ದನಗಳ ಜಾತ್ರೆ ಮತ್ತು ರಥೋತ್ಸವ ಹಾಗೂ ಜಾನಪದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದರು. ಅವು ಇಂದಿಗೂ ಪ್ರತಿ ವರ್ಷವೂ ನಿರಂತರವಾಗಿ ನಡೆಯುತ್ತಾ ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ವಾ, ಇದೇನೆ ಸ್ನೇಹಿತರೆ. ನಮ್ಮ ಚೇಳೂರು ಬಂದ್ಬಿಟ್ಟು ದನಗಳು ಜಾತ್ರೆಗೆ ಬಂದ್ಬಿಟ್ಟು ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಇವತ್ತಿಗೂ ಇವಾಗ್ಲೂ ಕಡಿಮೆ ಇದೆ ಸ್ನೇಹಿತರೆ. ಮುಂಚೆ ಎಲ್ಲ ಎಷ್ಟು ಹಸುಗಳು, ಕರು, ಆಕಳು ಕರುಗಳು, ದನಗಳು ಇರ್ತಿತ್ತಲ್ಲ ಸ್ನೇಹಿತರೆ. ಆದ್ರೆ ಅದೆಲ್ಲ ಕಡಿಮೆ ಆಗ್ತಾ ಇದೆ. ಆದ್ರೂನು ನಡೆಯುತ್ತೆ ಸ್ನೇಹಿತರೆ. ಕುರಿಗಳು ಆಗ್ಲಿ, ಮೇಕೆಗಳದ್ದು ವ್ಯಾಪಾರದ್ದು ಇದೆಲ್ಲದನ್ನು ತುಂಬಾ ಚೆನ್ನಾಗಿ ವರ್ಷಕ್ಕೊಂದ್ಸಲನಾದ್ರೂನು ಮಾಡೇ ಮಾಡ್ತಾರೆ. ಪ್ರತಿ ಭಾನುವಾರ ದಿನ ಬಂದ್ಬಿಟ್ಟು ಸಂತೆ ಇರುತ್ತೆ ಸ್ನೇಹಿತರೆ. ತುಂಬಾನೇ ಶನಿವಾರ ಭಾನುವಾರ 2 ದಿನ ಅಂತ ಹೇಳ್ತಾರೆ, ಮೊದ್ಲೆಲ್ಲ ಒಂದೇ ದಿನ. ನೋಡಿ 101 ದೇವಸ್ಥಾನಗಳದ್ದು ಹೆಸರು ಇಲ್ಲೆಲ್ಲ ಹಾಕಿದ್ರೆ ಸ್ನೇಹಿತರೆ. ನಮ್ಮ ಚೇಳೂರಲ್ಲಿ ಈ ತರದ್ದು ಏನು ಧಾನ್ಯಗಳಾಗ್ಲಿ ಎಲ್ಲದನ್ನು ಸಿಗೋದಿಲ್ಲ ಅನ್ನಂಗೆ ಇಲ್ಲ. ಹಾಗೇನೆ ಮಾವಿನಕಾಯಿ, ಮಾವಿನ ಹಣ್ಣಿಗೆ ತುಂಬಾನೇ ಹೆಸರುವಾಸಿ ಅಂತಾನೆ ಹೇಳ್ಬೋದು. ಮಾವಿನ ಹಣ್ಣಿಗೆ ಎಷ್ಟು ವ್ಯಾಪಾರ ಇರುತ್ತೆ ಗೊತ್ತಾ. ಹಾಗೇನೆ ಇನ್ನೊಂದೇನಂದ್ರೆ ಸೀಗೆಕಾಯಿ, ಪ್ರತಿಯೊಂದು ಕಾಳು ಎಲ್ಲದನ್ನು ಸ್ನೇಹಿತರೆ, ಕಾಳುಗಳು ಎಲ್ಲದನ್ನು ಸಿಗುತ್ತೆ. ತುಂಬಾನೇ ಚೆನ್ನಾಗಿ ಅದನ್ನ ಸಂತೆ ನೋಡ್ಬೇಕು. ನಿಮ್ಗೆ ನೆಕ್ಸ್ಟ್ ನಾನು ನಮ್ಮ ಊರಿಗೆ ನಾವು ವಾಪಸ್ ಬರೋ ಟೈಮಿಗೆ ವಿಡಿಯೋ ಅದನ್ನ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು. ನೀವು ಮುಂದೆ ನೋಡ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ಇಲ್ಲಿ 101 ಲಿಂಗಗಳನ್ನು ಇದನ್ನ ಮಾಡಿದ್ದಾರೆ ಸ್ನೇಹಿತರೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಸಹಿತ ಇದೆ ಸ್ನೇಹಿತರೆ. ಈಗ ನೋಡ್ಕೊಂಡ್ ಬನ್ನಿ, ಯಾರು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ನೆರವೇರಿಸಲ್ಪಟ್ಟಿದೆ. ಅದನ್ನ ಕೇಳಿದಾಗ್ಲೇನೆ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ. ನಮ್ಮ ತುಮಕೂರಿಗೆ ನಮ್ಮ ಸ್ವಾಮೀಜಿಗಳು ಅಂದ್ರೇನೆ ಹೆಮ್ಮೆ ಅಲ್ವಾ. ಹಾಗಾಗಿ ಅದನ್ನ ಕೇಳ್ತಾ ಇದ್ದಾಗ ಎಷ್ಟು ಖುಷಿ ಅನ್ಸುತ್ತೆ. ಅದನ್ನ ನೋಡಿದಾಗ, ಅದನ್ನ ಅವ್ರ ಅಮೃತ ಹಸ್ತದಿಂದ ಅಂದಾಗ ಎಷ್ಟು ಸುಮ್ನೆ ಕಡಿಮೆನಾ ಸ್ನೇಹಿತರೆ. ನಿಜವಾಗ್ಲೂ ಅದನ್ನೆಲ್ಲ ನಾವು ನೋಡ್ತಾ ಇದೀವಿ, ತಿಳ್ಕೊಳ್ತಾ ಇದೀವಿ ಅಂದಾಗ ನಿಜವಾಗ್ಲೂ ಅದು ನಮ್ಮ ಪುಣ್ಯನೇ ಅಂತಾನೆ ಅನ್ಕೊಳ್ಬೋದು ಸ್ನೇಹಿತರೆ. ಹಾಗೇನೆ ಇಲ್ಲಿ ಮೊದ್ಲಿಗೆ ನಮ್ಮ ಗಣಪ ಸ್ನೇಹಿತರೆ, ಗಣಪತಿ ಇರ್ಲೇಬೇಕಲ್ವ ಸ್ನೇಹಿತರೆ. ಹಾಗಾಗಿ ಗಣಪತಿಯಿಂದ ಪ್ರಾರಂಭ ಆಗಿ 101 ಲಿಂಗಗಳು ಎಲ್ಲ ಬರುತ್ತೆ. ಆದ್ರೆ ಎಲ್ಲದನ್ನು ಹಾಕಿದ್ದಾರೆ ಸ್ನೇಹಿತರೆ, ತುಂಬಾ ಚಂದ ಇದೆ. ನಾನ್ ಬಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಗೇನೆ ಒಂದೊಂದು ತೋರಿಸ್ಕೊಳ್ತಾ ಹೋಗಿದ್ದೀನಿ ಸ್ನೇಹಿತರೆ. ನೋಡಿ ಎಲ್ಲದನ್ನು ಎಷ್ಟು ಚಂದ ಇದೆ ಗೊತ್ತಾ. ಒಂದು ಲಿಂಗ ಬಂದ್ಬಿಟ್ಟು ಪುಟ್ಟದಾಗಿರುತ್ತೆ, ಒಂದು ದೊಡ್ಡದಾಗಿರುತ್ತೆ. ಎಷ್ಟು ಚಂದ ಇದೆ ಅಂದ್ರೆ ತುಂಬಾ ಚಂದ ಇದೆ. ಹಾಗೇನೆ ಇನ್ನೊಂದೇನಂದ್ರೆ ಕೆಲವೊಬ್ರಿಗೆ ಇದು ದೇವಸ್ಥಾನದ ಪಕ್ಕ ಸುತ್ತ ಬರುತ್ತೆ, ಆದ್ರೆ ಏನೋ ಚೌಟ್ರಿ ಇರ್ಬೇಕೇನೋ ಈ ರೀತಿಯಾಗಿ ಅನ್ಸುತ್ತೆ. ಖಂಡಿತವಾಗ್ಲೂ ನಾನು ಹಾಗೆ ಅನ್ಕೊಂಡಿದ್ದು. ನನ್ ಮಗ ಬಂದ್ಬಿಟ್ಟು ಹೇಳ್ದ, ಅಮ್ಮ ಅಲ್ಲಿ ಎಷ್ಟೊಂದ್ ಲಿಂಗಗಳಿದೆ ಗೊತ್ತಾ ಅಮ್ಮ, ತುಂಬಾ ಚಂದ ಇದೆ, ಬಾ ಇಲ್ಲಿ ನೀನ್ ನೋಡು ಅಂತ ಹೇಳಿ ನಾನು ಆಲ್ರೆಡಿ ಹೊರಗಡೆ ಬರ್ತಾ ಇದ್ದೆ. ಹೇಳಿದಾಗಿದಾದ್ಮೇಲೆ ಹೋಗ್ ನೋಡಿದಾಗ ನನಗೂ ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಎಷ್ಟು ಚೆನ್ನಾಗಿದಾವೆ ಗೊತ್ತಾ, ಹತ್ರದಿಂದ ನೋಡ್ದಾಗಂತೂ ತುಂಬಾನೇ ಮನ್ಸಿಗೆ ಮುದ ನೀಡುತ್ತೆ, ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಇದನ್ನೆಲ್ಲ ನೋಡ್ಕೊಂಡು ಕಲ್ಲು ಕೋಳಿ ನೋಡ್ಬೇಕಲ್ವಾ, ಅಲ್ಲಿಗೆ ಹೊರಟ್ವಿ. ಅಲ್ಲಿಗೆ ಹೊರಟು ವಿಡಿಯೋನು ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ಸರಿಯಾಗಿ ಬಂದಿಲ್ಲ, ಅದು ಶಾರ್ಟ್ ಒಳಗಡೆ ಸಾಧ್ಯ ಆದ್ರೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅದೊಂದು ನನಗೆ ನಿರಾಸೆ ಆಯ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ನನ್ ಮಕ್ಳಿಗೆ ತೋರಿಸ್ಬೇಕನ್ನುವಂಥದ್ದು ಹೇಳುದಲ್ವಾ, ಹಾಗಾಗಿ ಅವರಿಗೂ ತೋರಿಸ್ದಾಗ ಆಗುತ್ತೆ, ನಿಮಿಗೂ ತಿಳಿಸ್ದಾಗ ಆಗುತ್ತೆ ಅನ್ಕೊಂಡು ನೋಡ್ಕೊಂಡ್ ಬಂದಿದಂಥದ್ದು. ಇದು ವಿಡಿಯೋ ಅನ್ನೋದಕ್ಕಿಂತ ನೀವು ಕೆಲವೊಬ್ರು ಅನ್ಬೋದು ವಿಡಿಯೋಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ, ನಮಗ್ ತಿಳ್ಕೊಳ್ಬೇಕಲ್ವಾ ಸ್ನೇಹಿತರೆ, ನಮಗೆ ಅದನ್ನ ನೋಡ್ಬೇಕು, ಅದನ್ನೆಲ್ಲ ಅನುಭವ ಪಡ್ಕೊಳ್ಬೇಕು. ಹಾಗಾಗಿ ನನಗೆ ಈ ತರದ್ದೆಲ್ಲ ತುಂಬಾನೇ ಇಷ್ಟ. ನನ್ ಮಕ್ಳಿಗೂನು ಅಷ್ಟೇನೆ ಸ್ನೇಹಿತರೆ, ಅವನಿಗೂ ತುಂಬಾನೇ ಇಷ್ಟ ಈ ತರದ್ದೆಲ್ಲ. ಹಾಗಾಗಿ ನಾವೇನ್ ಇದನ್ನ ಅನುಭವಿಸಿದ್ವಲ್ವಾ, ಖಂಡಿತವಾಗ್ಲೂನು ಅದೆಲ್ಲ ತಿಳ್ಕೊಂಡು ಅವರಿಗೂ ಒಂದು ಮನ್ಸಿಗೆ ಖುಷಿ ಕೊಡ್ಬೇಕು. ನಾವೇನು ನೋಡಿ, ನಾನು ಚಿಕ್ಕನ್ನಲ್ಲಿ ಈ ತರದ್ದೆಲ್ಲ ನೋಡಿ ನನಗೆ ಇವತ್ತಿಗೂ ನಮ್ಮೂರು ಏನಂದ್ರೆ ನಮ್ಮ ಊರಿಗಿಂತ ನನಗೆ ಗುಡ್ಡ ಬೆಟ್ಟದ ನನಗೆ ತುಂಬಾನೇ ಇದು ಸ್ನೇಹಿತರೆ. ಹಾಗಾಗಿ ಅದು ಚಿಕ್ಕನ್ನಲ್ಲಿ ನಾವ್ ಏನ್ ಅನುಭವಿಸಿರ್ತೀವಲ್ವಾ, ಅದು ಖಂಡಿತವಾಗ್ಲೂನು ನಾವು ಇರೋವರೆಗೂನು ನಮ್ಮ ಇದ್ರಲ್ಲಿ ಅದು ಹಚ್ಚ ಹಸ್ರಾಗಿ ಹಾಗೇನೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮಕ್ಳಿಗೆ ಈ ರೀತಿಯಾಗೆಲ್ಲ ತೋರಿಸಿದಾಗ ಅವರಿಗೂ ತುಂಬಾ ಖುಷಿ ಪಡ್ತಾರೆ. ಹಾಗೇನೆ ನಾವ್ ಅಜ್ಜಿ ಊರಿಗೆ ಹೋಗಿದ್ವಿ, ಬೇಸಿಗೆ ರಜಕ್ಕೆ ಹೋಗಿದ್ವಿ ಅಂದಾಗ ಅದೆಲ್ಲ ನೆನಪುಗಳು ಸ್ನೇಹಿತರೆ, ತುಂಬಾ ಚಂದ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನಿಮ್ ಮಕ್ಳಿಗೆ ನೋಡ್ಬೇಕು ಅಂದ್ರೆ, ನೀವೇ ನೋಡ್ಬೇಕಂದ್ರುನು ಒಂದ್ಸಲ ಹೋಗಿ ಭೇಟಿ ಕೊಡಿ ಸ್ನೇಹಿತರೆ. ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಕೊಂಡ್ ಬರ್ಬೋದು. ಹಾಗೇನೆ ಕಲ್ಕೋಳಿದ್ ಹೇಳುದ್ನಲ್ವಾ, ಅದನ್ನು ನಿಮ್ಗೆ ಶಾರ್ಟ್ ಒಳಗಡೆ ಹಾಕ್ತೀನಿ. ವಿಡಿಯೋಕ್ಕೆ ಇಲ್ಲಿ ಸರಿಯಾಗಿ ಬಂದಿಲ್ಲ ಸ್ನೇಹಿತರೆ. ಹಾಗಾಗಿ ಮತ್ತೆ ಇನ್ನೊಂದ್ಸಲ ಭಗವಂತನ ಆಶೀರ್ವಾದ ಇದ್ದು ಖಂಡಿತವಾಗ್ಲೂನು ಏನಾದ್ರೂ ಇನ್ನೊಂದ್ಸಲ ವಿಡಿಯೋ ಮಾಡುವ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅದೇನ್ ನಾವೇನ್ ಸಂತಿಗೆ ಹೋಗ್ತಾ ಇರ್ತೀವಿ, ಅಲ್ಲೇ ಬೇಕಂದ್ರೆ ಯಾರಿಗಾದ್ರೂ ಹೇಳಿದ್ರು ವಿಡಿಯೋ ಮಾಡ್ಕೊಂಬಂದ್ ಕೊಡ್ತಾರೆ ಸ್ನೇಹಿತರೆ. ತುಂಬಾನೇ ಚಂದ ಇದೆ, ಬೇಕಂದ್ರೆ ಮುಂದಿನ ದಿನಗಳಲ್ಲಿ ನೋಡೋಣ ಸ್ನೇಹಿತರೆ. ನೋಡಿ ಲಿಂಗಗಳೆಲ್ಲ ಎಷ್ಟು ಚಂದ ಇದೆ, ಎಲ್ಲದಕ್ಕೂ ರುದ್ರಾಕ್ಷಿ ಮಾಲೆ ಹಾಕಿದ್ದಾರೆ ಸ್ನೇಹಿತರೆ. ಆ ರುದ್ರಾಕ್ಷಿ ಮಾಲೆಯನ್ನು ನೋಡೋದೇ ಒಂಥರ ಚಂದ ಸ್ನೇಹಿತರೆ. ನಿಮಿಗೂನು ನಮಿಗೂ ಎಲ್ರಿಗೂನು ಆ ಭಗವಂತನ ಆಶೀರ್ವಾದ ಸದಾ ಕಾಲ ಇರ್ಲಿ ಅಂತ ಕೇಳ್ಕೊಳ್ತಾ, ಎಲ್ರ ಜೊತೆನೂ ನಾವು ಚೆನ್ನಾಗಿರೋಣ, ನಮ್ ಜೊತೆ ನೀವು ಚೆನ್ನಾಗಿರ್ಲಿ ಅಂತ ಭಾವಿಸ್ತಾ ನೋಡ್ಕೊಂಡ್ ಬಂದಿದ್ದಾಯ್ತು ಸ್ನೇಹಿತರೆ. ನೋಡಿ ಹೊರಗಡೆ ಮಾತಾಡ್ತಾ ಹಾಗೇನೆ ಬಂದೇ ಬಿಟ್ಟು ನೋಡ್ಕೊಂಡು ಎಲ್ಲದನ್ನು. ಹಾಗೇನೆ ನಮ್ ತಂಗಿ ಮಗ ಹೇಳ್ತಾ ಇದ್ದ, ದೊಡ್ಡಮ್ಮ ಇಲ್ಲೊಂದಿದೆ ಬಾ ಅಂತೇಳಿ. ಮಕ್ಳಿಗೆ ಎಷ್ಟು ಒಂದು ಖುಷಿ ಅಲ್ವಾ ಸ್ನೇಹಿತರೆ. ಮಕ್ಳ ಮೂರ್ ಜನ ಸ್ನೇಹಿತರೆ, ನನ್ ತಂಗಿ ಮಗ ನನ್ ಮಕ್ಳಿಬ್ರುನು ತುಂಬಾನೇ ನೋಡಿ ಅವ್ರು ಖುಷಿ ಪಟ್ರು, ಆನಂದ ಪಟ್ರು ಅಂತಾನೆ ಹೇಳ್ಬೋದು. ಅವರಿಗೆ ತುಂಬಾನೇ ಖುಷಿ ಆಯ್ತು. ನಂತರದಲ್ಲಿ ಇದೆಲ್ಲದನ್ನು ನೋಡ್ಕೊಂಡು ನಂತರ ಬಸ್ ಸ್ಟಾಪಿಗೆ ಬರ್ಲೇಬೇಕು ನಾವು. ಇದನ್ನ ಊರ್ ಬಾಗ್ಲು ಏನ್ ಕಲ್ಕೋಳಿ ಎಲ್ಲ ನೋಡ್ಬೇಕಂದ್ರೆ ಅಲ್ಲಿಗ್ ಬರ್ಲೇಬೇಕು ಸ್ನೇಹಿತರೆ. ಹಾಗಾಗಿ ಇಲ್ಲಿಗ್ ಬಂದು ಇಲ್ಲಿಂದ ಮುಂದಗಡೆ ಇಲ್ಲಿ ಏನ್ ಇದು ಬಿಲ್ಡಿಂಗ್ ಕಾಣಿಸ್ತಾ ಇದ್ವಲ್ಲ, ಈ ರಸ್ತೆ ನಮ್ಮ ಸಿರಾಕ್ ಬರುವಂತ ಮಾರ್ಗ ಸ್ನೇಹಿತರೆ. ಈ ಕಡೆ ಬಂದ್ರೆ ನಮ್ ಸಿರಾಕ್ ಬರ್ತೀವಿ. ಹಾಗಾಗಿ ಅಲ್ಲಿಂದನೇ ನಾವು ಒಳಗಡೆ ಸ್ವಲ್ಪ ಹೋದ್ವಿ ಅಂತಂದ್ರೆ ಅಲ್ಲಿ ಊರ್ ಬಾಗ್ಲು ಸಿಗುತ್ತೆ ಸ್ನೇಹಿತರೆ. ಇದೆಲ್ಲ ಇಷ್ಟು ಮಾಡ್ಕೊಂಡ ಸ್ನೇಹಿತರೆ. ಮುಂದೆ ವಿಡಿಯೋ ಅದು ಮಾಡ್ಕೊಂಡಿದೀನಿ, ಆದ್ರೆ ಅದು ಸರಿಯಾಗಿ ಬಂದಿಲ್ಲ ಸ್ನೇಹಿತರೆ. ಅದು ಕಲ್ಕೋಳಿದೆಲ್ಲ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ನಿಮ್ಗೆ ಅದನ್ನ ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಇಷ್ಟ ಆಯ್ತಂತಂದ್ರೆ ಖಂಡಿತವಾಗ್ಲೂ ಒಂದು ನಿಮ್ಮ ಪ್ರೀತಿಯ ಮುದ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.